ಇದೇನು ಕಮಲ, ಪಾರ್ವತಿಯ ಮಡಿಲಲ್ಲಿ ಹೊಳೆಯುವ ಆ ವಿಘ್ನೇಶ್ವರನಂತೆ ಹಸನ್ಮುಖಿ ಆಗಿರುವ ಆ ಮಗುವಿನ ಮುಖವನ್ನು ನೋಡಿಕೊಂಡು ಅದೆಷ್ಟು ಲೀಲಾಜಾಲವಾಗಿದ್ದೀಯಾ.
ಹೌದು ರೀ, ದುಡಿದು ಬೇಸರವಾಗಿ ಬಂದ ನಮ್ಗೆ ಹರ್ಷದಾಯಕವಾದ ಮಗುವೇ ಇದು ತೇಜೋದಾಯಕ ನಮ್ಗೆ.
ಹೌದು, ಹಾಗಾದ್ರೆ ಈ ಐಸಿರಿಯ ಬನದಲ್ಲಿ ಮುಗಿಲ ಮಲ್ಲಿಗೆ ಅಂತೆ ಈ ನಮ್ಮ ಮುದ್ದಾದ ಮಗುವಿಗೋಸ್ಕರವಾದರೂ ಒಂದು ಚಿಕ್ಕ ಹಾಡು ಬಾನಿ ಕೋಗಿಲೆಯಂತೆ.
ರೀ, ಇಷ್ಟು ವಯಸ್ಸಾದ್ರೂ ಕೂಡ ನಿಮ್ಗೆ ಹಾಡ್ಬೇಕೆಂಬ ಆಸೆ ಇಲ್ಲ.
ರಾಗಕ್ಕೆ ಸ್ವರವಾಗಿ, ಸ್ವರಕ್ಕೆ ಪದವಾಗಿ, ಪದಗಳಿಗೆ ಸ್ಫೂರ್ತಿಯಾಗಿ ಇರುವೆ ಜೊತೆಯಾಗಿ.
ತನನಂ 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 ತನ ತನನ.
ಕಡಲಲ್ಲಿ ನದಿಯ ಸಂಗಮವು ದೇವನ ಸೃಷ್ಟಿಯ ರೀತಿ, ಮರಳು ಹೆಣ್ಣಿನ ಹೃದಯ ಸಂಗಮ ಇದರ ಹೆಸರೇ ಪ್ರೀತಿ. ರಾಗಕ್ಕೆ ಸ್ವರವಾಗಿ, ಸ್ವರಕ್ಕೆ ಪದವಾಗಿ, ಪದಗಳಿಗೆ ನಾವು ಪೂರ್ತಿಯಾಗಿ ಇರುವೆ ಜೊತೆಯಾಗಿ.
ಹಾ ಕಮಲ, ಈ ಐಸಿರಿಯ ಬನದಲ್ಲಿ ಆ ಮಗುವಿನೊಂದಿಗೆ ಖುಷಿ ಖುಷಿಯಿಂದ ಇರೋ. ನೋಡು, ನನ್ನ ಸ್ವಲ್ಪ ಕೆಲಸ ಇದೆ, ಆದಷ್ಟು ಬೇಗನೆ ಬರ್ತೇನೆ. ಹುಷಾರು.
ಸರಿ ಆಯ್ತು, ಆದಷ್ಟು ಬೇಗ ಬಂದ್ಬಿಡಿ. ದೇವರೇ ಬಸವೇಶ್ವರ, ಯಾವತ್ತೂ ನನ್ನ ಗಂಡನ ಬಡತನದಿಂದ ಮುಕ್ತಿಗೊಳಿಸಂತ ಆ ಬಸವೇಶ್ವರನೇ ನಾನು ಬೇಡ್ಕೊಳ್ತೀನಿ.
ಕಮಲ,
ಯಾರವರು?
ನಾನೇ ಬಂದೋಕೋ ಬಿಸ್ಮತ್ ಕರ್ನೇವಾಲ ಜಗನ್ನಾಥ್. ಅಂದರೆ ಬಡತನದ ಬವಣೆಯಲ್ಲಿ ಸಿಕ್ಕು ಬಿದ್ದಾಡುತ್ತಿರುವ ನಿಮ್ಮನ್ನು ಆ ಶ್ರೀಮಂತರಿಂದ ಕಾಪಾಡಲು ಬಂದಿರುವ ಜಗನ್ನಾಥ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಅರ್ಥ ಅನರ್ಥಗಳ ಮಧ್ಯೆ ಪೇಚಾಡುತ್ತಾ ಕುಳಿತರೆ ಮುಂದೆ ಆ ಗೌಡ ಬೀಸಿದ ಬಲೆಯಲ್ಲಿ ಬಿದ್ದು ಸಾಯುವಿ ಜೋಕೆ.
ಹಲೋ, ಗೌಡ ಬೀಸುವ ಬಲ ಒಂದೇ ಯಾಕೆ? ನಿನ್ನಂತ ಸಾವಿರಾರು ಸರ್ದಾರರು ಎದುರಾದ್ರೂ ಕೂಡ ಹೆದರೋ ಹೆಣ್ಣು ನಾನಲ್ಲ. ಸುಮ್ಮನೆ ಬಾಯಿ ಬಿಚ್ಚದೆ ಸುಮ್ಮನೆ ಅಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಕಮಲಾಕ್ಷಿ. ಕೇವಲ ಪುತ್ತಳೆಯಂತಿರುವ ನವತಾರಣದಲ್ಲಿ ಚಿಲುಮೆಯಾಗಿರುವ ನಿನ್ನನ್ನು ವರಿಸಲು ಬಂದಿರುವೆ. ನೀನ್ ಬೇಗನೆ ಬಾ ನನ್ನೊಂದಿಗೆ ಹೊಸ ಬಾಳು ಸಾಗಿಸಲು.
ಛೇ, ಬಾಯಿ ಮುಚ್ಚೋ ರಾಕ್ಷಸ, ನಿನ್ನೊಂದಿಗೆ ಹೊಸ ಬಾಳು ಸಾಗಿಸಲು ನಾನೇನು ತಾಳಿಲ್ಲದೆ ಹೇಸಿ ಜನ್ಮವನ್ನು ಪಡೆದು ಬಂದಿರುವೆ ನಾನು. ನನ್ನ ಕೊರಳಿಗೆ ನನ್ನ ಗಂಡ ಬರುವಾದ್ರೂ ಆದ್ರೂ ಕೂಡ ನನ್ನ ಕೊರಳಿಗೆ ಪರಮಾತ್ಮ ಕಟ್ಟಿದ ಮಂಗಳ ಸೂತ್ರ ಇದೆ. ಇದನ್ನ ಲೆಕ್ಕಿಸದೆ ನೀನು ಇಷ್ಟೊಂದು ಹಾರಾಡಿದ್ಯಾ ಆದ್ರೆ ನಿನ್ನನ್ನು ನಾನು ಸುಮ್ಮನೆ ಖಂಡಿತ ಬಿಡೋದಿಲ್ಲ. ನಿನ್ನ ಬಾಯಿಗೆ ಬರೆ ಎಳಿಬೇಕಾಗಿದೆ, ಎಚ್ಚರ.
ಎಚ್ಚರ! ಕೆರೆ ಎತ್ತರ ಏರುವ ಹುಚ್ಚು ಎಣ್ಣೆ ನಿನ್ನ ಗಂಡ ಕಟ್ಟಿದ ಕರಿಮಣಿ ಸರ ಕಂಗಾಲಾಗಿ ಕೊರಗುತ್ತಿದೆ ನಿನ್ನ ಪಾರೆಂಬ ಮುಳ್ಳು ಪಂಜರದಲ್ಲಿ. ಅಂದಾಗ ಕಮಲ, ಈ ನಿನ್ನ ಅಂಧಪುರ ಒಪ್ಪಿಸದಿದ್ದರೆ ನಿನ್ನ ಮಗುವಿನ ಪ್ರಾಣ ನನ್ನ ಕೈಯಲ್ಲಿ.
ಹಲೋ ಮಿಸ್ಟರ್, ನೀನು ಕೊಡಿಸುವ ಆ ಮಂದಾರ ಪುಷ್ಪ ಕೇವಲ ನನ್ನ ಗಂಡ ಮೆಟ್ಟುವ ಹರಕು ಮೆಟ್ಟಿಗೆ ಸಮಾನ.
ಎಲೆ ಹುಚ್ಚಿನ ಏಕೆ? ನಿನ್ನೊಂದಿಗೆ ನಾನು ಕೆಳಗಿನ ಸರ್ಪವಾದರೂ ಸುಪ್ರಭಾತ ಹಾಡಿದ್ರೆ ಕಣ್ಣಿಗೆ ಮಾತನಾಡುವೆ ಚೆನ್ನೆ. ಈಗ ನೀನು ನನ್ನ ಬಲಿಯಿದ್ದರೆ ಈ ನಿನ್ನ ಮಗುವಿನ ಪ್ರಾಣ ನನ್ನ ಕೈಯಲ್ಲಿ.
ಜಗನ್ನಾಥ, ಕಂಡ ಹೆಣ್ಣಿನಂತೆ ಇವಳ ಕೈ ಹಿಡಿಯಲು ಬಂದಿದ್ಯಾದ್ರೆ ಇವಳನ್ನು ಸಾಮಾನ್ಯದ ಹೆಣ್ಣಲ್ವ ಇವಳು? ಇಷ್ಟೊಂದು ಕೇವಲವಾಗಿ ಮಾತನಾಡ್ತಾ ಇದೆಯಲ್ಲ ಲೇ, ಇವಳು ಹಾದಿ ಬಿಟ್ಟ ಹೆಣ್ಣಲ್ಲ, ಪತಿ ಸೇವೆಯಲ್ಲಿ ಅಡಗಿದ ಪತಿವ್ರತ ಹೆಣ್ಣು ನಾನು.
ಎಲೆ ಪತಿವ್ರತೆ, ನೀನೆಷ್ಟು ಪತಿವ್ರತ ಧರ್ಮದಾಳಿ ಎಂದು ಬೇಕು ಬಾಳುತ್ತಿ ಎಂದು ಬಿಚ್ಚಿ ತೋರಿಸಬೇಡ ನನ್ನ ಮುಂದೆ. ಬೇ ಬಾ ಬೇಗನೆ. ಇಂಥ ರೂಪವತಿಯರ ಕೈ ಹಿಡಿದು ಎಳೆದಾಡುವ ಕ್ರಾಂತಿಯುಗ. ಶಾಂತಿ ಎಂಬ ಮಂತ್ರ ಹೇಳುವ ಗಂಡನನ್ನೇ ಗುಂಡಿಕ್ಕಿಕೊಂಡು ಮಿಂಡನನ್ನು ಸರಸವಾಡುವ ಬಂಡ ರಂಡೆಯಷ್ಟಿಲ್ಲ ಈ ನಿನ್ನ ಗರತಿ ಸಮಾಜದಲ್ಲಿ. ಇದನ್ನೆಲ್ಲ ಹೇಳಿಕೊಳ್ಳುವ ಮೊದಲು ನೀನ್ಯಾವ ಗರತಿ?
ಇತರರು ಇರ್ಬೋದು ಅಂತ ಹಾದರಿಯರು. ಲೇ, ನನಗೆ ಅಷ್ಟೊಂದು ಕೆಟ್ಟದಾಗಿ ಮಾತನಾಡ್ತಾ ಇದೆಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಏನಂದ್ರೆ ನನಗೆ ಎಷ್ಟೊಂದು ಕೆಟ್ಟದಾಗಿ ಕೇವಲವಾಗಿ ನನಗೆ ಮಾತನಾಡಿದೆಯಲ್ಲ. ಏ, ಅಷ್ಟೊಂದು ಕೇವಲವಾಗಿ ಮಾತಾಡಕ್ಕೆ ನೀನು ಯಾವ ಜನ್ಮದಲ್ಲಿ ಜನ್ಮಿಸಿರ್ಬೇಕು? ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಈ ರೀತಿ ಮಾತಾಡಿದ್ಯಾ ಆದ್ರೆ ನನ್ನ ಕೈಯಿಂದ ಹೋಗಿದ್ದು ನಿನ್ನ ಪ್ರಾಣ, ಎಚ್ಚರ.
ಎಲೆ ಕಮಲೆ, ಮರಣದ ಭೀತಿಯಲ್ಲಿ ಹರಿದು ಬಂದಿರುವ ಈ ಕಣ್ಣಿಗೆ ಯಾರಿಂದಲೂ ಭಯವಿಲ್ಲ ಈ ಜಗದಲ್ಲಿ. ಅಂದಾಗ ನೀನು ನನಗೊಪ್ಪಿ ಈ ನಿನ್ನ ಮೈಸುತ್ತ ನನಗೆ ನೀಡದಿದ್ದರೆ ಈ ಮಗುವಿನ ಪ್ರಾಣ ನನ್ನ ಕೈಯಲ್ಲಿ.
ಬೇಡ ಶ್ರೀಮಂತ್ರೆ, ಬೇಡ. ದಯವಿಟ್ಟು ದಯವಿಟ್ಟು ಈ ರೀತಿ ಮಾತಾಡಬೇಡಿ. ನನ್ಗೇನ್ ಬೇಕಾದ್ರೂ ಶಿಕ್ಷೆ ಕೊಡಿ, ಆದ್ರೆ ನನ್ನ ಕಂದನಿಗೆ ಮಾತ್ರ ಯಾವ ರೀತಿ ಶಿಕ್ಷೆ ಕೊಡ್ಬೇಡಿ. ನೋಡಿ, ಇದು ನನ್ನ ವಂಶದ ಜ್ಯೋತಿ. ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಬಿಡಿ.
ಹೀಗೆ ಬಾ ದಾರಿಗೆ. ನಿನಗೆ ಶಿಕ್ಷೆ ಕೊಡಲು ನಾನೇನು ಕೋರ್ಟಿನಲ್ಲಿ ತೀರ್ಪು ಕೊಡುವ ನ್ಯಾಯಾಧೀಶನಲ್ಲ. ನಿನಗೆ ಬೇಕು ನಿನ್ನ ಶೀಲ. ಬಾ.
ಏ ನಾಯಿ, ಛೀ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಕರುಣೆ ನಾಸಿಗಾಗಿ ಎಷ್ಟೊಂದು ಪರಿಪರಿಯಾಗಿ ಬೇಡಿಕೊಂಡ್ರು ಕೂಡ ನಿನಗೆ ಕರುಣೆ ಅನ್ನೋದಿಲ್ಲ. ಕಟುಕ, ಛೀ, ಕರುಣೆ ಇಲ್ಲದ ಕಟುಕ ಜಾತಿಯವರು ನೀನು.
ನಾನು ಪತಿವ್ರತ ಹೆಣ್ಣೆ ಆಗಿದ್ದೆ ನಿಜವಾದ್ರೆ ನಾನು ಇಂಥ ಒಂದು ಮಗು ಯಾಕ ಇಂಥ 10 ಮಗುವನ್ನು ಬೇಕಾದ್ರೂ ನಾನು ಎತ್ತುಕೊಡ್ತೀನಿ. ಆ ಶಕ್ತಿ ನನ್ನಲ್ಲಿದೆ. ನಿನ್ನಂತವನಿಗೆ ಯಾವತ್ತು ನನ್ನ ದೇಹವನ್ನು ನಾನು ಅರ್ಪಿಸಲಾರೆ. ಇದೇನಿದ್ರು ಈ ದೇಹ ಏನಿದ್ರು ನನ್ನ ಗಂಡನಿಗೆ ಮಾತ್ರ ಮೀಸಲು, ನಿನ್ನಂತ ನಾಯಿಗಳಿಗೆ ಅಲ್ವೋ.
ಹಾಗಾದ್ರೆ ಮುಗಿಯಿತು ನಿನ್ನ ಮಗುವಿನ ಪ್ರಾಣ. ಕಮಲ, ಇದರಿಂದ ನಿನ್ನ ಸೀರಕ್ಕೂ ಉಳಿದಾರವಿಲ್ಲ.
ಕೊರಗು ಕೊರಗು, ನನ್ನ ಮಗುವನ್ನು ಕೊಂದು ಬಿಟ್ಟಿಯಲ್ಲ.
ಲೇ ಜಗನ್ನಾಥ, ನಾನು ಇಲ್ಲದ ಸಮಯವನ್ನ ಸಾಧಿಸಿ ಅವನಿಯಾದ ನನ್ನ ಹೆಂಡತಿ ಮೇಲೆ ಕೈ ಹಾಕಿದ್ದಿಲ್ಲ. ದೂರ ದೂರ ಸಾಧ್ಯವಿಲ್ಲ ಆಚೆ.
ನನಗೆದುರಾಗಿ ಬಂದಿರುವ ನೀನಾವನವೇ?
ನಾನ್ಯಾರು? ನಿನ್ನಂತ ಕಾಮುಕರ ಕಣ್ಣನ್ನು ಕಿತ್ತು ಮಣ್ಣ ಮುಚ್ಚಿ ಹಾಕುವ ನಿನ್ನ ಪಾಲಿನ ಹುಲಿ, ಹುಲಿರಾಯ.
ಹುಲಿರಾಯ, ಹುಲಿರಾಯನೆಂದು ಹೇಳಿಕೊಳ್ಳುವ ಕಣ್ಣ ಮೇಲೆ ಗದೆಗಾರಿಕೆ ನಿನ್ನಲ್ಲಿದ್ದಿದ್ದರೆ ನೀನೇಕೆ ಆ ನಿನ್ನ ತಮ್ಮಂದಿರನ್ನ ಹೊರನೂಕಿಸಿಕೊಂಡು ಈ ಕಾಡಣವೆಯಲ್ಲಿ ಕಾಲ ಕಳೆಯುತ್ತಿದ್ದೆ?
ಅದಲ್ಲ, ನಿಮ್ಮಂತ ಲುಚ್ಚ ಶ್ರೀಮಂತರಿಂದಲೇ ನಾನು ಇಂದು ನನ್ನ ಮನೆಯನ್ನಾಗಲಿ ಈ ಕಾಡಿನ ಪಾಲಾಗಿದ್ದು. ಲೇ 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 ಲೇ! ನೀವು ಏನು ತಿಳಿಯಲಾರದ ನನ್ನ ತಮ್ಮನಿಗೆ ನೌಕರಿ ಆಸೆ ಹಚ್ಚಿದ್ದಲ್ಲ. ನನ್ನ ತಮ್ಮನಿಗೆ ಯಕಸ್ಥಿತ ಒಂದು ಹೆಣ್ಣಿನ ಆಸೆ ಹಚ್ಚಿ ನನ್ನನ್ನು ಬೀದಿ ಬಿಕಾರಿಯನ್ನಾಗಿ ಮಾಡಿದ ಲೊಚ್ಚ ನೀವೇ. ನಿಮ್ಮಂಥವರನ್ನ ಕೆಚ್ಚದೆಯ ಗಂಡುಗಲಿ
ಲೇ ವೀರೇಶ, ಈಗಾಗಲೇ ನಿನ್ನ ತಮ್ಮ ಅಶೋಕ ನಿನ್ನ ಚೀಟಿಯಿಂದ ಕೃಷ್ಣನನ್ನು ಕೊಲೆ ಮಾಡಿಸಿ ಇಲ್ಲಿಗೆ ಬರುತ್ತಿದ್ದಾನೆ ನಿನ್ನ ಪ್ರಾಣ ತೆಗೆಯಲು.
ವೀರೇಶ,
ನಿನಗೆ ಬದುಕಿ ಉಳಿಯಬೇಕೆಂಬ ಆಸೆ ಇದ್ದರೆ ಇವಳನ್ನು ಬಿಟ್ಟುಕೊಟ್ಟು ಸುಮ್ಮನೆ ಹೊರಟು ಹೋಗುತ್ತಿಲ್ಲ. ಇರದಿದ್ದರೆ ನಿನ್ನ ಮಗುವಿನಂತೆ ನಿನ್ನ ಪ್ರಾಣ ನನ್ನ ಕೈಯಲ್ಲಿ.
ಲೇ ಜಗನ್ನಾಥ, ಅದೆಷ್ಟು ಬಡವರನ್ನ ಬಲಿ ಪಡೆದುಕೊಂಡಿರುವಿರಿ ಈ ನಿಮ್ಮ ಕಪಟ ಎಂಬ ಕಾರಸ್ಥಾನದ ಕೋಟೆಯಲ್ಲಿ. ಲೇ ಕಟುಕ, ನೀವು ಕರುಣೆ ಇಲ್ಲದ ಕಟುಕರು ಅಂದಾಗ ನಾನ್ಯಾರೆಂಬುದನ್ನು ತಿಳಿದರೆ ನನ್ನ ಮೇಲೆ ಏರಿ ಬರುವ ಮೊದಲೇ ನನ್ನ ತಮ್ಮ ಶೇಖರ ನಿಮ್ಮಂತವರ ಪಾದಿಗೆ ಕಾಲು ಕಾಲು ಕೆದರಿದ ಹುಲಿಯಾಗಿ ಬರ್ತಾ ಇದ್ದಾನೆ. ನಿಮ್ಮಂತವರ ಪಾಲಿಗೆ ಅಂದಾಗಲೇ ಬಾರ್ಲೆ ಕಂಡತ್ತಾಗಿ ಮುಂದಕ್ಕೆ.
ಲೇ ಕಂಡನ್ನು ಪುಣ್ಣದ ಮಗಳೇ, ಸಹಿಸಿಕೋ ಈ ಕಿಲಾಡಿ ದಂಡ.
ಅಯ್ಯೋ ದುರ್ವಿಧಿಯೇ, ಈಗ ತಾನೇ ಹುಟ್ಟಿದ ನನ್ನ ಮಗುವಿನ ಪಕ್ಕದಲ್ಲೇ ನನ್ನ ಸಾವು ಏತಕ್ಕಾಗಿ ಹುಟ್ಟಿಸಿದ ತಂದೆ ಈ ನನ್ನ ಕಂದನ?
ನಿಮ್ಮ ಜೊತೆಗೆ ಈ ಮಗುವಿನ ಪ್ರಾಣ ಕೂಡ ಹೋಗಿದೆ ರೀ. ಮಗುವಿನ ರಕ್ತವನ್ನು ತೂಕೊಂಡು ನಾನು ಹೇಗೆ ಬದುಕಲಿ ರೀ, ಹೇಗೆ ಬದುಕಲಿ?
ಅಯ್ಯೋ ಅಯ್ಯೋ ದೇವರೇ, ಹೆತ್ತ ಮಗನು ಸತ್ತು ಪಕ್ಕದಲ್ಲಿ ಬಿದ್ದು ನರಳಾಡುವಂತಾಯಿತೆ ನನ್ನ ಸ್ಥಿತಿ. ಇದನ್ನೆಲ್ಲವನ್ನು ತಿಳಿಸಿ ಹೇಳಲೆಂದರೆ ನನ್ನ ತಮ್ಮ ಶೇಖರ ಎಲ್ಲಿರುವನು? ಶೇಖರ!
ಬಂದೆ ಅಣ್ಣ, ಬಂದೆ. ಏನಿದೆಲ್ಲ ಈ ಮೈ ಕೈಗಳಲ್ಲಿ ರಕ್ತ? ಏನಿದೆಲ್ಲ ಈ ಕೂಸಿನ ಕೊಲೆ? ಅಣ್ಣ, ಯಾವ ಪಾಪಿ ನನ್ನ ಮಗಳವನಾದ ಈ ಸ್ಥಿತಿಗೆ ತಂದವನು? ಹೇಳಣ್ಣ, ಹೇಳು. ಈಗಲೇ ಹೋಗಿ ಅವನನ್ನು ಕರೆದು ಅವನ ರುಂಡವನ್ನು ನಿನ್ನ ಪಾದದ ಮೇಲೆ ತಂದಿಡ್ತೇನೆ. ಹೇಳಣ್ಣ, ಬೇಗ ಹೇಳು.
ಬೇರೆ ಯಾರು ಅಲ್ಲಪ್ಪ, ಆ ಕಟುಕ, ಅದೇ ಆ ಕಟುಕ ಜಗನ್ನಾಥ.
ಲೇ ಮಗನೇ ಜಗನ್ನಾಥ್, ಜಗದ ಜೀವಿಗಳನ್ನೇ ರಕ್ಷಣೆ ಮಾಡಲು ಹೊರಟಿರುವ ನನ್ನ ಅಣ್ಣನನ್ನು ಕೊಲೆ ಮಾಡಲು ಮುಂದಾದೆಯ ಮಗನೇ? ನೀನೀಗ ಎಲ್ಲಿ ಅಡಿಗೆ ಕುಳಿತುಕೊಂಡರು ನಾನಿನ್ನ ಶಿರ ಹರಿಯದೆ ಬಿಡಲಾರೆ. ಬರೆದುಕೋ ಮಗನೇ.
ಶೇಖರ, ನಿಲ್ಲು. ಆ ಕೆಲಸ ಮಾಡಬೇಕಾದದ್ದು ನೀನಲ್ಲ, ನಾನು. ಆ ಎಲ್ಲ ಬೇಟೆಗಳನ್ನು ಚೆನ್ನಾಗಿ ಆಟ ಆಡಿ ಈ ವೀರೇಶಣ್ಣನ ಆತ್ಮಕ್ಕೆ ಶಾಂತಿ ಮಾಡ್ತೀನಿ.
ಯಾರಪ್ಪ ನೀನು? ಯಾರು ನೀನು? ಒಂದೇ ಹಾವಭಾವ, ಒಂದೇ ರೂಪ, ಒಂದೇ ಧ್ವನಿ, ಒಂದೇ ತರ ಮುಖ ಛಾಯ ಅಂದಾಗ ಶೇಖರ, ಶೇಖರ, ಯಾರು ಇವನು?
ಚಿಕ್ಕಂದಿನಿಂದಲೂ ಆ ಗೌಡನ ಪ್ರಾಣ ತೆಗೆಯಬೇಕೆಂದು ಛಲ ತೊಟ್ಟು ಇಲ್ಲಿಯವರೆಗೆ ನಟನೆ ಮಾಡಿ ಅವನಂತೆ ಅವನ ವೀರನಾಗಿ ಬಂದಿದ್ದೀರಿ ಈ ಚಕ್ರಪಾಣಿ.
ಅಂದರೆ ನೀನು
ಆ ಗೌಡ ಜಗನ್ನಾಥರಿಗೆ ಕೈವಾಡಕ್ಕೆ ಸತ್ತು ಹೋದ ಆ ಸಂತೋಷನ ಮಗನೇ ಈ ಚಕ್ರಪಾಣಿ.
ಅಯ್ಯೋ, ಆ ನನ್ನ ದಣಿ, ಆ ನನ್ನ ದಣಿ ಸಂತೋಷದ ಮಗನೇ ನೀನು. ಬಾರಪ್ಪ ಇಲ್ಲಿ, ಬಾರೋ ಶೇಖರ. ಇವರನ್ನು ಯಾರಂತ ತಿಳಿದುಕೊಂಡಿದ್ದೀಯೋ? ಅವಳಿ ಜವಳಿಯಾಗಿ ಹುಟ್ಟಿದ್ದರಲ್ಲಿ ಇವನೇ ಕಣ ನಿನ್ನ ಅಣ್ಣ ಚಕ್ರಪಾಣಿ ಕಣಪ್ಪ, ಚಕ್ರಪಾಣಿ.
ಅಣ್ಣ, ಅಣ್ಣ,
ತಮ್ಮ, ತಮ್ಮ,
ಕೊನೆಗೂ ನಾನು ಸಾಯುವ ಕಾಲಕ್ಕಾದರೂ ಒಂದು ಕೂಡಿರಲ್ಲಪ್ಪ, ಅದೇ ನನ್ನ ಕೊನೆ ಆಸೆ ಆಗಿತ್ತೇನೋ ಅಂತ ಕಾಣುತ್ತೆ. ಆ ನನ್ನ ಸಾಹುಕಾರ ಸಂತೋಷ ದಣಿಯವರನ್ನು ಹೀಗೆ ಮೋಸದಿಂದ ಕೊಲೆ ಮಾಡಿದ ಅವರು ಇಂದು ನನ್ನನ್ನು ಕೊಲ್ಲುವುದರ ಜೊತೆಗೆ ನನ್ನ ಮಗುವನ್ನು ಸಹಿತ ಕೊಂದರಪ್ಪ. ಬನ್ನಿ ಬನ್ನಿ ಇಲ್ಲಿ ನನ್ನ ಹತ್ರ ಬರಪ್ಪ. ಆದಷ್ಟು ಬೇಗನೆ, ಆದಷ್ಟು ಬೇಗನೆ ಆ ಇಬ್ಬರ ನರಹಂತಕರನ್ನು ನೀವು ಸಂಹಾರ ಮಾಡಲೇಬೇಕಪ್ಪ, ಸಂಹಾರ ಮಾಡಲೇಬೇಕು. ಯಾಕಂದ್ರೆ ಈಗಲೇ ನನ್ನ ಪ್ರಾಣ ಯಮನ ಪಾದಕ್ಕೆ ಹೋಗುವ ಸಮಯದಲ್ಲಾದರೂ ಆ ದುಷ್ಟರ ರಕ್ತದ ಓಕುಳಿ ಆಡಿ ಅವರ ಗಂಟಲು ಕೊಳವೆಯನ್ನು ಕಿತ್ತು ಹಾಕಿ ಕಾಲು ಕೆದರಿದ ಹುಲಿಗಳಾಗಿರಪ್ಪ, ಕಾಲು ಕೆದರಿದ ಹುಲಿಗಳಾಗಿ.
ಆಯ್ತಣ್ಣ, ಆಯ್ತು. 30 ವರ್ಷಗಳಿಂದ ನನ್ನ ತಮ್ಮ ಶೇಖರನನ್ನು ಜೋಪಾನಗೈದಿದ್ದಕ್ಕೆ ನಾನು ನಿನ್ನ ಋಣ ತೀರಿಸ್ತೇನೆ. ಈಗ ನನ್ನ ತಮ್ಮನನ್ನು ನಿನ್ನನ್ನು ಕೊಲೆ ಮಾಡಿ ಹೋಗಿದ್ದಾರೆಂದರೆ ಈಗ ಅವರೆಲ್ಲರಿಗೂ ಒಂದು ಗತಿ ಕಾಣಿಸಿದು ಬಿಡಲಾರೆ. ಇದೇ ಈ ಅವಳಿ ಪುತ್ರರು ಹಾಕಿದ ಸವಾಲು.
ಈಗಲೇ ಹೋಗಿ ಅವಳ ಕತೆ ಮುಗಿಸಿ ಬರಲೇ.
ಇಲ್ಲ ತಮ್ಮ, ಮೊದಲು ಅಣ್ಣನನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗೋಣ. ನೀನು.
ಬೇಡ. ಈಗ ನಿನ್ನ ಪ್ರಾಣವೆಂಬ ಪಕ್ಷಿ ಹಾರಿ ಆಗಸದ ಪಾಲಾಗುವ ಸಮಯದಲ್ಲಿ ಬೇಡಪ್ಪ, ಬೇಡ. ನನ್ನ ಕಿರಿಯ ತಮ್ಮ ಅಶೋಕನೊಂದಿಗೆ ವರ್ತಿಸಿ ನನ್ನ ಸರ್ವಸ್ವವನ್ನೇ ಹಾಳು ಮಾಡಿಕೊಂಡ ದುರ್ದೈವಿಯಪ್ಪ ನಾನು. ಆ ನೋಡಿ ಸಹೋದರರೇ, ಇಂದು ಈ ನಿನ್ನತ್ತಿಗೆಯನ್ನ ನಿಮ್ಮಿಬ್ಬರ ಒಡಲಲ್ಲಿ ಹಾಕಿದ್ದೇನೆಂದಾಗ ನನ್ನ ಕಾಪಾಡುವ ಜವಾಬ್ದಾರಿ ನಿಮ್ಮದಪ್ಪ, ನಿಮ್ಮದು.
ಆಯ್ತಣ್ಣ, ಆಯ್ತು. ಅವಳೇ ನಮಗೀಗ ಹೆತ್ತ ತಾಯಿ. ನನ್ನ ತಮ್ಮನನ್ನು ಜೋಪಾನಗೈದಿದ್ದಕ್ಕೆ ನಿತ್ಯ ಇವಳ ಪಾದ ಪೂಜೆ ಮಾಡಿ ಸತ್ತು ಸ್ವರ್ಗ ಸೇರುವೆವು. ಇದು ನನ್ನಾಣೆ, ನಿನ್ನಾಣೆ.
ಮಾತು ಮುಗಿಯಿತು, ವೀರೇಶನ ಮಾತು ಮುಗಿಯಿತು. ಕಮಲ, ಶೇಖರ, ಚಕ್ರಪಾಣಿ, ಅಶೋಕ!
ನಾನೆಂದು ನೋಡಲಿ?
ಯಾರ ಜೀವನ ಏರಂತ ಮೊದಲು ಭಗವಂತ ಆಸೆಯಿಂದ ಸುಮ್ಮನೆ, ಆಸೆಯಿಂದ ಸುಮ್ಮನೆ ಮನಸ್ಸೇ ಬೇಡ ದೇವರೇ, ಕನಸು ಕಾಣ್ತೆ ಸುಮ್ಮನೆ.
ಓ ಅವಳಿ ಪುತ್ರರೇ, ಏಕೆ ಶವದ ಮೇಲೆ ಬಿದ್ದು ಹೊರಳಾಡುತ್ತಿರುವಿರಿ? ಹೇಡಿಗಳಾಗಿ ಎದ್ದೇಳಿ, ಸಿದ್ಧತೆಯಲ್ಲಿ ಅವರ ರಕ್ತ ಕುಡಿಯಲು ಕಾಲು ಕೆದರಿದ ಹುಲಿಗಳಾಗಿ, ಕಾಲು ಕೆದರಿದ ಹುಲಿಗಳಾಗಿ.
ಹೌದು ಹೌದು, ಇಲ್ಲಿಯವರೆಗೆ ಕಾಲ ಕಳೆದಂತೆ ಇನ್ನೂ ಕಾಲ ಕಳೆದರೆ ನಮ್ಮ ಸೇಡೆಂಬ ಬಯಕೆ ತೀರಲಾರದು. ಲೇ ಮಗನೇ ಗೌಡ, ತೆರೆ ಮೇರೆ ಕಾಯಂತೆ ಇಲ್ಲಿಯವರೆಗೆ ನಿನ್ನೊಂದಿಗೆ ಬಾಳು ಸಾಗಿಸಿದರು ನನ್ನ ಸೇಡೆಂಬ ಬಯಕೆ ತೀರಲ್ಲ. ಅನೇಕ ವರ್ಷಗಳಿಂದ ನಿನ್ನ ರಕ್ತ ಕುಡಿಯಲು ತವಕಿಸುತ್ತಿದೆ ನನ್ನ ಒಡಲು. ಈಗ ನಾಳೆಗೆ ನಿನ್ನ ಮನೆ ಪ್ರವೇಶಿಸಿ ನಿನ್ನ ಒಂದೊಂದು ಅವಯವಗಳನ್ನು ತುಂಡು ತುಂಡು ಹಾಕಿ ಕತ್ತರಿಸಿ ನನ್ನೆಲ್ಲ ಬಂಧುಗಳಿಗೆ ನೈವೇದ್ಯ ಹಿಡಿದಿದ್ದರೆ ನನ್ನ ಹೆಸರು ಚಕ್ರಪಾಣಿನೇ ಅಲ್ಲ. ಇದೇ ಈ ಅವಳಿ ಮಕ್ಕಳು ಹಾಕಿದ ಸವಾಲು.
ಅಣ್ಣ,
ಬನ್ನಿ ಹೋಗೋಣ.
ಅಣ್ಣ, ತಂದೆ ಮಕ್ಕಳ ಶವ ಸಂಸ್ಕಾರ ಮಾಡಿ ಮುಂದಿನ ದಾರಿ ಕೈಗೊಳ್ಳೋಣ ಅಣ್ಣ, ಕೈಗೊಳ್ಳೋಣ.
ಅಣ್ಣನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ.
ಆಯ್ತಣ್ಣ.
ನೀನು ಅಣ್ಣನನ್ನು ತೆಗೆದುಕೋ, ನಾನು ಕಂದನನ್ನು ತೆಗೆದುಕೊಳ್ಳುತ್ತೇನೆ. ನೀನು ಹೀಗೆ ದುಃಖಿಸಬೇಡ. ನೀನು ದುಃಖಿಸಿದರೆ ಇವರ ಆತ್ಮಕ್ಕೆ ಶಾಂತಿ ಸಿಗುತ್ತಿಲ್ಲ. ಬಾ ಬಾ ಅತ್ತಿಗೆ, ಬಾ.
ಮಡದಿ ಮಕ್ಕಳು ಸ್ನೇಹಿತರಂತೆ ಮಣ್ಣಿನ ವಶನಾದೆ. ತಲೆಗಿನ ಸೋಕುತ್ತಿಗೊಂದು ಏನೋ ನಿನ್ನ ಗುರಿ, ಎಲ್ಲಿಗೆ ಪಯಣ, ಯಾವುದೇ ದಾರಿ, ಏಕಾಗಿ ಸಂಚಾರಿ, ಏಕಾಗಿ ಸಂಚಾರಿ. ಮಡದಿ ಮಕ್ಕಳು ಸ್ನೇಹಿತರಲ್ಲಿ ಮಣ್ಣಿನ ವಶನಾದೆ. ತಲೆಗಿನ ಅಂದರ ರೀತಿ ಶೇಖರೇ,
ಅತ್ತಿಗೆ, ನೀನು ಹೀಗೆ ದುಃಖಿಸಬೇಡ. ನೀನು ದುಃಖಿಸಿದರೆ ಇವರ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ.
ಏನೋ ನಿನ್ನ ಗುರಿ, ಎಲ್ಲಿಗೆ ಪಯಣ, ಯಾವುದೇ ದಾರಿ?